ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತ್ರೈಮಲಗಳು ಅಂತ ಕರೀತಾರೆ, ಅವು ಯಾವುವು ಅಂದರೆ ತ್ರಿ ಅಂದರೆ ಮೂರು, ಮೂರು ಮಲಗಳು. ಮಲ ಅಂದ್ರೇನು? ಮಲ ಅಂದರೆ ಹೊಲಸು, ಮಲ ವಿಸರ್ಜನೆ ಅಂತಾರಲ್ಲ, ಮಲ ಮೂತ್ರ, ಮಲ ಅಂತಂದರೆ ಹೊಲಸು. ಈ ನಮ್ಮ ಶರೀರದಲ್ಲಿಯೂ ಕೂಡ ಮೂರು ತೆರನಾದ ವಿಂಗಡಣೆ, ಮೂರು ಭಾಗಗಳನ್ನು ಮಾಡಿದ್ದಾರೆ. ಈ ಕಾಣುವಂಥ ಈ ಶರೀರಕ್ಕೆ ಸ್ಥೂಲ ಶರೀರ, ಆಮೇಲೆ ಅದಕ್ಕಿಂತಲೂ ಆಚೆಗಿರುವಂಥ ಮನೋಮಯ ಶರೀರಕ್ಕೆ ಸೂಕ್ಷ್ಮ ಶರೀರ, ಅದಕ್ಕಿಂತಲೂ ಆಚೆ ಇರುವಂಥ ಭಾವನಾತ್ಮಕವಾಗಿರುವಂಥ ಆತ್ಮಿಕವಾಗಿರುವಂಥ ಶರೀರಕ್ಕೆ ಕಾರಣ ಶರೀರ ಅಂತ ಹೇಳ್ತಾರೆ. ಇವು ಮೂರಕ್ಕೂ ಮೂರು ಹೊಲಸು ಅಂತ ಹತ್ಯಾವತ್ತು ನೋಡ್ರಿ. ಮೂರಕ್ಕೂ ಮೂರು ಹೊಲಸು ಅಂತ ಯಾವವು ಅಂತ ಕೇಳಿದರೆ, ಈ ಸ್ಥೂಲ ಶರೀರಕ್ಕೆ ಕಾರ್ಮಿಕ ಮಲ ಅಂಟ್ಕೊಂಡದ ಹೊಲಸು ಹತ್ಯಾವ, ಕಾರ್ಮಿಕ ಮಲ ಅನ್ನುವಂಥದ್ದು. ಈ ಸೂಕ್ಷ್ಮ ಶರೀರಕ್ಕೆ ಮಾಯಾಮಲ ಅಂತ ಅನ್ನೋಂಥದ್ದು ಹೊಲಸು ಅಂಟ್ಕೊಂಡದ. ಅದಕ್ಕಿಂತಲೂ ಆಚೆ, ಅದಕ್ಕಿಂತಲೂ ಸೂಕ್ಷ್ಮವಾಗಿರುವಂಥದ್ದು ಆ ಭಾವನಾತ್ಮಕ ಆ ಶರೀರಕ್ಕೆ, ಕಾರಣ ಶರೀರಕ್ಕೆ ಆಣವ ಮಲ ಅಂತ ಅಂಟಿಕೊಂಡವು. ಇವು ಮೂರು ಮಲಗಳನ್ನು ತೊಳೆದುಕೊಳ್ಳುವಂಥ ಬಗೆ ಹೆಂಗೆ, ಇವು ಅಂದ್ರೆ ಏನು, ಅವು ಹೆಂಗೆ ಅಂಟಿಕೊಂಡು ಅನ್ನೋಂಥದ್ದು ಮೊದಲು ನೋಡೋಣ. ಈ ಕಾರ್ಮಿಕ ಮಲ ಸ್ಥೂಲ ಶರೀರಕ್ಕೆ ಹೆಂಗೆ ಅಂಟ್ಕೋತು? ಈ ಸ್ಥೂಲ ಶರೀರ ಕಾಣುವಂಥದ್ದು ನಮ್ಮ ಕೈ ಕಾಲ ಇವೆಲ್ಲ ನಾವು ನೋಡ್ತೀವಲ್ಲ, ನೋಡುವಂಥದ್ದು ಸ್ಥೂಲ ಶರೀರ. ಸ್ಥೂಲ ಅಂದ್ರೆ ವಜ್ಜೆಯಾಗಿರುವಂಥದ್ದು, ಕಾಣುವಂಥದ್ದು ಈ ಭೌತ ಶರೀರ. ಈ ಶರೀರ ಕೆಲವೊಂದು ಈ ಕಾರ್ಯಗಳನ್ನು ಮಾಡ್ತಾ ಇರ್ತದೆ. ಕೈಯಿಂದ ಕರ್ಮಗಳು ಮಾಡ್ತಿರ್ತದೆ ನೋಡ್ರಿ, ಪಾಪ ಕರ್ಮಗಳು ಮಾಡ್ತಿರ್ತದೆ. ಇದು ಇನ್ನೂ ಎಷ್ಟೋ ಬಾಯಿಯಿಂದ ಬೈತಿರ್ತದೆ, ಇನ್ನೊಬ್ರಿಗೆ ನೋವು ಮಾಡ್ತದೆ. ಪಾಪ ಅಂದ್ರೆ ಏನು? ಪರಪೀಡನೆ. ಪರೋಪಕಾರ ಮಾಡೋದು ಪುಣ್ಯ, ಪರರಿಗೆ ಪೀಡಿಸೋದೇ ಪಾಪ. ಅಂಥ ಒಂದು ಕರ್ಮವನ್ನು, ಪಾಪ ಕರ್ಮವನ್ನು ಮಾಡಿರ್ತದೆ ಈ ಸ್ಥೂಲ ಶರೀರ. ಕಳವು ಮಾಡಿರ್ತದೆ, ಕೊಲೆ ಮಾಡಿರ್ತದೆ, ಇನ್ನೊಬ್ರಿಗೆ ಬೈದಿರ್ತದೆ, ಅಂದಿರ್ತದೆ, ಯಾರ್ದಾದರೂ ಬಡವ್ರಿಗೆ ವಂಚಿಸಿ ಒಂದು ಏನೋ ಅವ್ರ ವಸ್ತುಗಳು ತೊಗೊಂಡಿರ್ತದೆ, ತನಗೆ ಬೇಕು ಬೇಕು ಅನ್ನುವಂಥ ಒಂದು ಭ್ರಾಂತಿಯಲ್ಲಿ. ಹೀಗೆಲ್ಲ ಈ ಸ್ಥೂಲ ಶರೀರ ಈ ಒಂದು ಕಾರ್ಮಿಕ ಮಲ ಅಂಟಿಕೊಂಡಿರ್ತದೆ, ಕಾರ್ಮಿಕ ಕರ್ಮದ ಒಂದು ಪಾಪವನ್ನು ಅಂಟಿಕೊಂಡಿರ್ತದೆ ಈ ಶರೀರಕ್ಕೆ.
ಅದನ್ನು ಕಾಣುವಂಗೆ ಅಂಟ್ಕೊಳ್ಳಲ್ರಿ, ಕರ್ಮ ಇದ್ರ ಕೂಡ ಇರ್ತದೆ. ಮತ್ತು ಆಮೇಲೆ ಈ ಸೂಕ್ಷ್ಮ ಶರೀರ ಮನೋಮಯ ಶರೀರಕ್ಕೆ ಮಾಯಾಮಲ ಅಂಟ್ಕೊಂಡಿರ್ತದೆ. ಮಾಯಾಮಲ ಅಂತಂದ್ರೆ ಅದು ನಾನು ಮೊನ್ನೆ ಹೇಳಿದ್ದೀನಿ ನಿಮ್ಗೆ, ಕಾಣಂಗಾಗೋದು ಕಾಣ್ಲಾರ್ದಂಗೆ ಆಗೋದು, ಕಂಡಂಗಾಗೋದು ಕಾಣ್ಲಾರ್ದಂಗೆ ಆಗೋದು. ಇಂಥ ಒಂದು ಮಾಯಾ ಅಂದರೆ ಪ್ರತಿಯೊಂದು ಕೂಡ ನಾವು ನಿಜ ಅಂತ ಭ್ರಾಂತಿ ಕೆಟ್ಟು ಅದನ್ನು ಬೆನ್ನು ಹತ್ತೀವಿ, ಅದು ಸುಳ್ಳಾಗಿರ್ತದೆ. ನಮಗೆ ಸಿಗ್ತದ ಅಂತ ತಿಳ್ಕೊಂಡು ಓಡ್ತಿರ್ತೀವಿ, ಅದು ಮಾಯ ಆಗ್ತಿರ್ತದೆ. ಮತ್ತು ಇದು ಸ್ಥಿರ ಆದ ನಮ್ಮ ಜೊತೆ ಕೊನೆತನ ಇರ್ತದೆ ಅಂತ ನಾವು ಅಂದ್ಕೊಂಡಿರ್ತೀವಿ, ಅದು ಇರೋದಿಲ್ಲ. ಹೀಗೆ ಎಷ್ಟೋ ಒಂದು ಪ್ರಸಂಗದಲ್ಲಿ ಮನಸ್ಸು ಭ್ರಾಂತಿಗೆಟ್ಟು ಇನ್ನೊಂದರ ಹಿಂದೆ ಸದಾ ಕಾಲ ಸುತ್ತಾಡ್ತಾ ಇರ್ತದಲ್ಲ, ಇದನ್ನು ನನ್ನದು ಮಾಡ್ಕೋಬೇಕು, ಇದು ನಂದು ಅಂತ ತಿಳ್ಕೊಂಡು ಅಂಥ ಒಂದು ಮನಸ್ಸಿಗೆ ಇದು ಹಿಂಗೆ ಮಾಡೋದ್ರಿಂದ, ಮತ್ತು ಇನ್ನೊಂದು ಹಿಂಗೆ ಮಾಡೋದ್ರೊಳಗೆ ಇನ್ನೊಬ್ರಿಗೆ ಅದು ಒಂದು ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು ಇದನ್ನು ಮಾಡ್ತಿರ್ತದೆ. ಅದು ತನ್ನದು ಮಾಡ್ಕೋಬೇಕು ಅಂತ ತಿಳ್ಕೊಂಡು ಆಶಾ ಆಶಾ ಒಟ್ಟಿನಲ್ಲಿ ಈ ಆಶಾ ಮಾಡೋದ್ರಿಂದ ಮಾಯೆ ಅಂತಿರುವಂಥ ಈ ವಸ್ತುಸ್ಥಿತಿ ಕೈ ಬಿಟ್ಟಿರ್ತದೆ ಅಂತ ನಮಗೆ ದಕ್ಕಿದ್ರೂ ದಕ್ಕಬಹುದು, ಬಿಟ್ಟರೆ ಬಿಡ್ಬೋದು ಅಂತ ಇರಬೇಕು. ಮಾಡುವಂತಿರಬೇಕು, ಮಾಡದಂತಿರಬೇಕು. ಅದಕ್ಕೆ ಜೋತ್ಕೊಂಡು ಕೂಡಬಾರ್ದು. ಅದು ಪರಮಾತ್ಮ ಕೊಟ್ಟಿದ್ದಾನಪ್ಪ, ಒಳ್ಳೆಯದಾಯಿತು, ಅದನ್ನು ಎಲ್ಲಿ ತನಕ ಇರ್ತದೆ ಅಲ್ಲಿ ತನಕ ಇರ್ತದೆ ಅಂತ. ಅದು ಇರ್ತದೆ ಇರಲ್ಲ ಅಂತ ಗೆನಿಸಬಾರ್ದು. ಅದು ಪರಮಾತ್ಮ ಕೊಟ್ಟಂಥ ಪ್ರಸಾದ, ಅವನ ಇಚ್ಛೆಯಂತೆ ನಾವು ಬದುಕಬೇಕು. ಈ ಸದ್ಯ ಸ್ಥಿತಿಯಲ್ಲಿ ಶಾಂತನಾಗಿರಬೇಕು ಅಷ್ಟೇ. ಎಲ್ಲವನ್ನು ಪರಮಾತ್ಮನ ಮೇಲೆ ಭಾರ ಹಾಕಿದ್ರೆ ಒಂದೊಂದು ಅಘಟಿತ ಘಟನೆಗಳು ಕೂಡ ಘಟಿಸ್ತವೆ. ಅದು ನಮ್ಮ ಒಂದು ಪರಮಾತ್ಮನ ಮೇಲೆ ಇಟ್ಟಿರುವಂಥ ಆ ಒಂದು ಭಕ್ತಿ, ಆ ಪ್ರಕೃತಿನೇ ನಮಗೆ ಸಾಥ್ ಕೊಡ್ತದೆ. ನಮ್ಮ ಮನಸ್ಸಿನಂಗೆ ಅದು ಮಾರ್ಪಾಟಾಗ್ತದೆ ಒಂದೊಂದು ಸಲ. ಅದಕ್ಕೆ ಅಂಥ ಒಂದು ಮನಸ್ಸಿಗೆ ಅಂಟಿರುವಂಥ ಮಾಯಾಮಲ ಅದು ಈ ಒಂದು ಆಶೆಗಳು, ಆಮಿಷಗಳು, ರೋಷ, ಹರುಷ, ವಿಷಯದ ಅಪೇಕ್ಷೆಗಳು, ಮತ್ತು ಲಂಚ, ವಂಚನೆ, ಈ ಇನ್ನೂ ಅನೇಕ ರೀತಿಯ ಒಂದು ಭ್ರಾಂತಿಗಳು ಇದಕ್ಕೆ ಅಂಟಿ ಅದನ್ನು ಕೂಡ ಸೂಕ್ಷ್ಮವಾದಂಥ ಒಂದು ಪಾಪ ಮಾಡ್ತಿರ್ತದೆ. ಅದನ್ನು ಕೂಡ ಹೊಲಸೆ, ಅದು ಸೂಕ್ಷ್ಮವಾಗಿರ್ತದೆ. ಅದು ಅದಕ್ಕೇನಂತಾರೆ ಅಂದರೆ ಕಾರ್ಮಿಕ ಮಲ ಇದು, ಅದು ಮಾಯಾಮಲ. ಆ ಮಾಯಾಮಲ ಮನಸ್ಸಿಗೆ ಅಂಟಿರೋದ್ರಿಂದ ಅದನ್ನು ಕೂಡ ತಿಳ್ಕೊಳ್ಳುವಂಥ ಪ್ರಯತ್ನ ನಾವು ಹ್ಯಾಂಗೆ ಮಾಡಬೇಕು ಅಂತ ತಿಳ್ಕೊಬೇಕಾಗಿದೆ. ಈ ಒಂದು ಅದಕ್ಕಿಂತಲೂ ಆಚೆ ಇರುವಂಥ ಸೂಕ್ಷ್ಮವಾಗಿರುವಂಥ ಭಾವನೆ ಅಂತ, ಭಾವ ಅಂತ ಕರೀತಾರೆ.
ಅದು ಆತ್ಮ ಶರೀರ ಅಂತ ಕರೀತಾರೆ, ಆನಂದಮಯ ಕೋಶ ಅಂತ ಕರೀತಾರೆ. ಅಂಥ ಒಳಗಿರುವಂಥ ಆ ಭಾವಕ್ಕೆ ಕೂಡ ಸೂಕ್ಷ್ಮವಾಗಿ ಅಂಟಿರುವಂಥದ್ದು ಮಾಯೆ. ಅದು ನಿರ್ಭಾವ ಅಂತ ಹೇಳ್ಬೋದು, ದುರ್ಭಾವ ಅಂತ ಹೇಳ್ಬೋದು. ಆ ಭಾವನೆ ಮಲಿನಾಗಿ ದುರ್ಭಾವ ಆಗಿರ್ತದೆ. ಅದಕ್ಕಂಟಿರುವಂಥ ಆ ಒಂದು ಮಲದ ಹೆಸರು ಏನಂದ್ರೆ, ಹೊಲಸಿನ ಹೆಸರು ಆಣವ ಮಲ. ಈ ಸ್ಥೂಲ ಶರೀರಕ್ಕೆ ಕಾರ್ಮಿಕ ಮಲ, ಸೂಕ್ಷ್ಮ ಶರೀರಕ್ಕೆ ಮಾಯಾಮಲ, ಈ ಕಾರಣ ಶರೀರಕ್ಕೆ ಆಣವ ಮಲ. ಈ ಸ್ಥೂಲ ಸೂಕ್ಷ್ಮ ಕಾರಣ ಶರೀರಗಳಿಗೆ ಕಾರ್ಮಿಕ ಮಾಯಾ ಆಣವ ಮಲಗಳು ಅಂಟಿಕೊಂಡಿರ್ತವೆ. ಅಂಥ ಮಲಗಳನ್ನು ನಾವು ಈಗ ಏನು ಮಾಡ ನಾವು ಅಂಟ್ಕೋತಾವ ಅನ್ನೋದು ನಮ್ಗೆ ಸ್ವಲ್ಪ ಅದ್ರಾಗ ಗೊತ್ತು ಮಾಡ್ಕೊಂಡೀವಿ. ಇನ್ನು ಏನು ಮಾಡ ನಾವು ಬಿಟ್ಟು ಹೋಗ್ತಾವೆ, ಏನು ಮಾಡಿದ್ರೆ ಅದು ತೊಳ್ಕೊಳಕ್ಕೆ ಬರ್ತದೆ ಅನ್ನುವಂಥದ್ದು ಮುಂದಿನ ವಿಷಯದಲ್ಲಿ ಚರ್ಚೆ ಮಾಡೋಣ. ಕೇಳಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.